ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಟ ಸಾರ್ವಭೌಮ ಎಂಬ ಬಿರುದನ್ನು ಯಾವ ಚಿತ್ರದಿಂದ ದೊರೆತಿದೆ ಆಪ್ಷನ್ ಭಕ್ತ ಪ್ರಹ್ಲಾದ ಕಸ್ತೂರಿ ನಿವಾಸ ಬಂಗಾರದ ಮನುಷ್ಯ ಬೇಡರ ಕಣ್ಣಪ್ಪ ಸರಿಯಾದ ಉತ್ತರ ಕಸ್ತೂರಿ ನಿವಾಸ ಸೂರ್ಯನಿಗೆ ಹತ್ತಿರವಾದ ಗ್ರಹ ಯಾವುದು ಆಪ್ಷನ್ ಮಂಗಳ ಬುಧ ಗುರು ಶುಕ್ರ ಸರಿಯಾದ ಉತ್ತರ ಬುಧ ಮನುಷ್ಯನ ದೇಹದಲ್ಲಿ ಎಷ್ಟು ಎಲುಬುಗಳಿವೆ ಆಪ್ಷನ್ ಇನ್ನೂರ ಆರು ಇನ್ನೂರ ಹತ್ತು ಇನ್ನೂರ ಒಂದು ನೂರ ತೊಂಬತ್ತಾರು ಸರಿಯಾದ ಉತ್ತರ ಇನ್ನೂರ ಆರು